ಪ್ರತಿಷ್ಠಿತ ಆಸ್ಪತ್ರೆಯಲ್ಲಿ ಒಂದಾದ ಮಂಗಳೂರಿನ ಕುಂಟಿಕಾನದಲ್ಲಿರುವ ಎಜೆ ಆಸ್ಪತ್ರೆ ಮತ್ತು ಸಂಶೋಧನಾ ಕೇಂದ್ರವು ಆಧುನಿಕತೆಗೆ ಪ್ರಾಮುಖ್ಯತೆ ನೀಡುವ ಈ ಕಾಲಘಟ್ಟದಲ್ಲಿ ಬಹು ಬೇಡಿಕೆಯನ್ನು ಹೊಂದಿರುವ ಸೌಂದರ್ಯವರ್ಧಕ ಚಿಕಿತ್ಸೆಗಾಗಿ ವಿಶೇಷ ಘಟಕವನ್ನ ಇಂದು ಲೋಕಾರ್ಪಣೆಗೊಳಿಸಿದೆ. ಪಿಂಟೋ ಆರ್ಕೇಡ್ ಪಿಎಆರ್ ಸಿಲ್ಕ್ಸ್ ಕದ್ರಿ ಕರಂಗಲ್ಪಾಡಿ ರಸ್ತೆ ಮಂಗಳೂರಿನಲ್ಲಿರುವ ದಿರಾ ಎಸ್ಥೆಟಿಕ್ಸ್ ವಿಶೇಷ ಘಟಕವನ್ನ AJ Shetty president Lakshmi memorial ಎಜುಕೇಷನ್ನ trust trustees management and staff AJ hospital and research centre Mangaluru ಇವರು ರಿಬ್ಬನ್ ಕಟ್ ಮಾಡಿ ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿದ್ದಾರೆ. ಬಳಿಕ ತಮ್ಮ ಆಸ್ಪತ್ರೆಯಲ್ಲಿರುವ ಸೌಲಭ್ಯಗಳ ಬಗ್ಗೆ ಮಾತನಾಡಿದರು. ಇದೇ ವೇಳೆ ಉದ್ಘಾಟನಾ ಸಮಾರಂಭಕ್ಕೆ ಆಗಮಿಸಿದ ಗಣ್ಯರು ಸಂಸ್ಥೆಯ ಕಾರ್ಯವೈಖರಿ ಬಗ್ಗೆ ಪ್ರಶಂಸನೀಯ ನುಡಿಗಳನ್ನಾಡಿದ್ರು.
ಇವತ್ತು ನಮ್ಮ ಲಕ್ಷ್ಮೀ ಎಜುಕೇಷನ್ ಟ್ರಸ್ಟಿನ ಎಜೆ ಹಾಸ್ಪಿಟಲ್ನ ತರದಲ್ಲಿ ನಾವು ಇಲ್ಲಿ ಒಂದು ಕದ್ರಿಯಲ್ಲಿ ಒಂದು ಕ್ಲಿನಿಕ್ ಓಪನ್ ಮಾಡಿದ್ದೇವೆ. ನಮ್ಮಲ್ಲಿ ಹಾಸ್ಪಿಟಲ್ಲಿ ಎಲ್ಲ ಥರದ 100% ಎಲ್ಲ ಸೌಕರ್ಯಗಳಿದೆ. ಆದರೆ ಸಹ ಅಷ್ಟು ಜನರಿಗೆ ಅಲ್ಲಿ ಬರಲಿಕ್ಕೆ ಕಷ್ಟ ಆದ ಕಾರಣ ನಾವು ಈ ಒಂದು ಟ್ರಸ್ಟಿನ ಮುಖಾಂತರ, ಎಜೆ ಹಾಸ್ಪಿಟಲ್ ಮುಖಾಂತರ ಇಲ್ಲಿ ಒಂದು ಸ್ಕಿನ್ ಇದು ಮತ್ತು ನಮ್ಮ ಪ್ಲಾಸ್ಟಿಕ್ ಸರ್ಜರಿ ಅಂತ ಒಂದು ಎರಡು ವಿಭಾಗವನ್ನು ಇಲ್ಲಿ ಶಿಫ್ಟ್ ಮಾಡಿ ಇಲ್ಲಿಯ ಜನರಿಗೆ ಅದು ಹತ್ತಿರ ಆಗುವ ಹಾಗೆ ನಾವು ಈ ಒಂದು ಕ್ಲಿನಿಕನ್ನು ಇವತ್ತು ಇನಾಗ್ರೇಷನ್ ಮಾಡಿದ್ದೇವೆ. ಇದರಲ್ಲಿ ನಮ್ಮ ಗ್ರ್ಯಾಂಡ್ ಸನ್ ಅವನ MCH ಮಾಡಿದ್ದಾನೆ, ಅವನ ಹೆಂಡತಿ ಸಹ MCH ಮಾಡಿದ್ದಾಳೆ. ಅವರಿಬ್ಬರು ಇದನ್ನು ನೋಡಿಕೊಳ್ತಾರೆ.
Mangaluru ವೈದ್ಯಕೀಯ ಕ್ಷೇತ್ರಕ್ಕೆ ಅದ್ಭುತವಾಗಿರ್ತಕ್ಕಂಥ ಕೊಡುಗೆ ಕೊಟ್ಟಿರ್ತಕ್ಕಂಥ ಒಂದು ನಗರ ಮತ್ತು ಜಿಲ್ಲೆ. ಅತಿ ಹೆಚ್ಚು ವೈದ್ಯಕೀಯ ಕಾಲೇಜುಗಳು, ನರ್ಸಿಂಗ್ ಕಾಲೇಜುಗಳು ಇರತಕ್ಕಂಥ ಒಂದು ಪ್ರದೇಶ. ಬೆಳೀತಿರುವ ಮಂಗಳೂರಲ್ಲಿ ಹೊಸ ಹೊಸ ಪ್ರಯೋಗಶೀಲತೆಗಳನ್ನು ವೈದ್ಯಕೀಯ ವಿಭಾಗದ ನಡೀತಾ ಇದೆ, ಸಂಶೋಧನೆಗಳು ನಡೀತಾ ಇದ್ದಾವೆ. ಅದರಲ್ಲಿ ವಿಶೇಷವಾಗಿ ದಿರಾ ಆಸ್ಥೆಟಿಕ್ಸ್ ಅನ್ನತಕ್ಕಂಥ ಸಂಸ್ಥೆಯನ್ನು ಇವತ್ತು ಡಾಕ್ಟರ್ ಪ್ರಶಾಂತ್ ಮಾರ್ಲಾ ಅವರ ಪುತ್ರ ಎ.ಜೆ ಶೆಟ್ಟಿ ಅವರ ಮೊಮ್ಮಗ ಪ್ರಾರಂಭ ಮಾಡ್ತಾ ಇದ್ದಾರೆ. ನಾನು ಶುಭವನ್ನು ಹಾರೈಸ್ತೇನೆ. ಅವರು ದಂಪತಿಗಳಿಬ್ಬರು ವೈದ್ಯರುಗಳು. ಅವರ ಮುಖಾಂತರವಾಗಿ ಮಂಗಳೂರಿನಲ್ಲಿ ಒಂದು ಪ್ರತಿಷ್ಠಿತವಾಗಿರ್ತಕ್ಕಂಥ ಸಂಸ್ಥೆಯಾಗಿದ್ದು ಬೆಳೀಲಿ ಅಂತ ಶುಭವನ್ನು ಹಾರೈಸ್ತೇನೆ.
ನಮ್ಮ ನಗರಕ್ಕೆ ಹೊರ ಪ್ರದೇಶದವರು ತುಂಬ ಆರೋಗ್ಯದ ವಿಷಯದಲ್ಲಿ ಸೇವೆಯನ್ನು ಸಲ್ಲಿಸ್ತವೆ. ಅವರ ನೇತೃತ್ವದಲ್ಲಿ ಧೀರಾ ಎಂಬ ಈ ಸಂಸ್ಥೆಯನ್ನು ಹುಟ್ಟುಹಾಕಿ ಒಂದು ಸೌಂದರ್ಯವರ್ಧನೆ ಅಥವಾ ಸೌಂದರ್ಯವನ್ನು ಉಳಿಸಿಕೊಳ್ಳುವಂಥ ಆಧುನಿಕ ತಂತ್ರಜ್ಞಾನದೊಂದಿಗೆ ಎಲ್ಲ ಸೇವೆಗಳನ್ನು ನೀಡುವ ಒಂದು ಹೊಸ ಸಂಸ್ಥೆಯನ್ನು ಇಲ್ಲಿ ಅವರ ಗ್ರ್ಯಾಂಡ್ ಸನ್ ಮತ್ತು ಅವರು ಎಲ್ಲ ಸೇರಿಕೊಂಡು ಮಾಡಿದ್ದಾರೆ. ಅವರಿಗೆಲ್ಲರಿಗೂ ಶುಭಾಶಯವನ್ನು ಹಾರೈಸಿ ನನ್ನ
ಎಜೆ ಹಾಸ್ಪಿಟಲ್ ವತಿಯಿಂದ ಇದೊಂದು ಹೊಸದೊಂದು ಕ್ಲಿನಿಕನ್ನು ನಾವು ಇಂದು ಶುರು ಮಾಡ್ತಾ ಇದ್ದೇವೆ. ಇದು ಡರ್ಮಟಾಲಜಿ ಮತ್ತು ಪ್ಲಾಸ್ಟಿಕ್ ಸರ್ಜರಿ ಕ್ಲಿನಿಕ್ ಅಂತೇಳಿ. ಇಂದಿನ ದಿನದಲ್ಲಿ ಎಲ್ಲರಿಗೂ ತಾವು ಸುಂದರವಾಗಿ ಕಾಣಬೇಕು ಅಂತ ಒಂದು ಆಸೆ ಇದೆ. ಹಾಗೆ ನಮ್ಮ ಬಾಹ್ಯ ಸುಂದರ ಅಂದರೆ ಚರ್ಮದ ಏನಾದರೂ ತೊಂದರೆಗಳಿಗೆ ಬೇಕಾಗುವಂಥ ಎಲ್ಲ ಲೇಸರ್ ಟ್ರೀಟ್ಮೆಂಟ್ ಅಥವಾ ಬೇರೆ ಯಾವುದಾದ್ರೂ ಥೆರಪಿಗಳನ್ನು ಮಾಡಲಿಕ್ಕೆ ನಮ್ಮ ಈ ಕ್ಲಿನಿಕಲ್ಲಿ ಎಲ್ಲ ಸೌಕರ್ಯವನ್ನು ನಾವು ಮಾಡಿಕೊಟ್ಟಿದ್ದೇವೆ. ಅದೇ ಪ್ರಕಾರ ಏಸ್ಥೆಟಿಕ್ ಸರ್ಜರಿ ಅಂತೇಳಿದರೆ ಏನಾದರೂ ನಮ್ಮ ನ್ಯೂನತೆಗಳನ್ನಿದ್ದರೆ ಅದನ್ನು ಸರಿ ಮಾಡುವಂಥ ಪ್ಲಾಸ್ಟಿಕ್ ಸರ್ಜರಿ ಕೂಡ ನಮ್ಮ ಎಜೆ ಹಾಸ್ಪಿಟಲ್ ಸಂಯೋಗದಿಂದ ನಾವು ಇಲ್ಲಿ ಈ ಕ್ಲಿನಿಕಲ್ಲಿ ಕೂಡ ಮಾಡಲಿಕ್ಕೆ ಶುರು ಮಾಡಿದ್ವಿ.